ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome to my YouTube channel. ಈ ದಿನ ನಾನು ಕಾರ್ತಿಕ ಹುಣ್ಣಿಮೆಯ ಮಹತ್ವವನ್ನು ತಿಳಿಸ್ತಾ ಇದ್ದೇನೆ. ಕಾರ್ತಿಕ ಮಾಸದಲ್ಲಿ ಹೆಚ್ಚಾಗಿ ಎಲ್ಲರೂ ಸಹ ಉಪವಾಸ ಮಾಡ್ತಾರೆ, ಇಲ್ಲ ಫಲಹಾರವನ್ನು ಸೇವನೆ ಮಾಡ್ತಾರೆ. ಕಾರ್ತಿಕ ಮಾಸದಲ್ಲಿ ಅಥವಾ ಕಾರ್ತಿಕ ಸೋಮವಾರ ದಿನ ಉಪವಾಸ ಮಾಡಲಿಕ್ಕಾಗಿಲ್ಲ ಅಂದರೆ ಕಾರ್ತಿಕ ಮಾಸದ ಹುಣ್ಣಿಮೆಯ ದಿನ ಉಪವಾಸನ ಮಾಡಿದರೆ ಅಥವಾ ಫಲಹಾರ ಸೇವನೆಯನ್ನು ಮಾಡಿದರೆ ತುಂಬಾ ಒಳ್ಳೆಯದು. ಇನ್ನು ಕಾರ್ತಿಕ ಮಾಸವನ್ನು ಕಿರು ದೀಪಾವಳಿ ಅಂತಾನೆ ಕರೆಯಲಾಗುತ್ತೆ. ಸೇಮ್ ದೀಪಾವಳಿನ ನೀವು ಹೇಗೆ ಸೆಲೆಬ್ರೇಟ್ ಮಾಡ್ತೀರಾ ಅದೇ ರೀತಿ ಮನೆಯಲ್ಲಿ ದೀಪಗಳನ್ನು ಹಚ್ಚಲಾಗುತ್ತೆ. ಕಾರ್ತಿಕೇಯ ಹುಣ್ಣಿಮೆಯ ದಿನ 365 ಬತ್ತಿಗಳ ದೀಪವನ್ನು ಹಚ್ಚಿ ದೀಪಾರಾಧನೆ ಮಾಡುವುದರಿಂದ ತುಂಬ ಒಳ್ಳೆಯದು. 365 ಬತ್ತಿ ದೀಪಗಳನ್ನು ಹಚ್ಚಿ ದೀಪಾರಾಧನೆ ಮಾಡಿದರೆ ವರ್ಷ ಪೂರ್ತಿ ದೀಪಾರಾಧನೆ ಮಾಡಿದಷ್ಟು ಫಲ ಲಭಿಸುತ್ತೆ. ಇನ್ನು ಮನೆಯಲ್ಲಿ ದೀಪಾರಾಧನೆ ಮಾಡೋದಾದರೆ 27 ಬತ್ತಿಗಳ ದೀಪಾರಾಧನೆ ಮಾಡಿದರೆ ತುಂಬಾ ಒಳ್ಳೆಯದು. ಇನ್ನು ಕಾರ್ತಿಕ ಹುಣ್ಣಿಮೆಯ ದಿನ ಸಮುದ್ರ ಸ್ನಾನ, ನದಿ ಸ್ನಾನ ಮಾಡಿದರೆ ತುಂಬ ಒಳ್ಳೆಯದು. ಇಲ್ಲ ನಮಗೆ ಸಮುದ್ರಕ್ಕೆ ಅಥವಾ ನದಿಗೆ ಹೋಗ್ಲಿಕ್ಕಾಗೋದಿಲ್ಲ ಅಂದರೆ ಮನೆಯಲ್ಲಿ ಸ್ನಾನ ಮಾಡುವಂಥ ನೀರಿಗೆ 5 ಅಥವಾ 3 ಬಿಲ್ವಪತ್ರೆ ಎಲೆಗಳನ್ನು ಹಾಕಿ ಸ್ನಾನ ಮಾಡೋದ್ರಿಂದ ತುಂಬ ಒಳ್ಳೆಯದು. ಇಲ್ಲ ಅಂದರೆ ಶಿವನಿಗೆ ಪ್ರಿಯವಾಗಿರುವಂಥ ವಿಭೂತಿ ಇದ್ದರೆ ವಿಭೂತಿಯನ್ನು ನೀವು ಸ್ನಾನ ಮಾಡುವಂಥ ನೀರಿಗೆ ಹಾಕಿ ಸ್ನಾನ ಮಾಡೋದ್ರಿಂದ ಸಹ ತುಂಬ ಪುಣ್ಯ ಲಭಿಸ್ತದೆ. ಈ ಕಾರ್ತಿಕ ಹುಣ್ಣಿಮೆಯ ದಿನ ಶಿವ ಅಥವಾ ವಿಷ್ಣುವಿನ ಆರಾಧನೆ ಮಾಡುವುದು ತುಂಬ ಒಳ್ಳೆಯದು. ಶಿವನ ದೇವಸ್ಥಾನಕ್ಕೆ ಹೋಗಿ ರುದ್ರಾಭಿಷೇಕವನ್ನು ಸಹ ಮಾಡಿಸಬಹುದು. ಹಾಗೆ ಶಿವನ ದೇವಸ್ಥಾನದಲ್ಲಿ 365 ದೀಪಗಳನ್ನು ಸಹ ಬೆಳಗಿಸಿ ಬರಬಹುದು. ಈ ದಿನ ತೆಂಗಿನಕಾಯಿ ದೀಪ, ನೆಲ್ಲಿಕಾಯಿ ದೀಪ ಅಥವಾ ಬೆಲ್ಲದ ದೀಪವನ್ನು ಸಹ ಬೆಳಗಿಸುವುದು ತುಂಬ ಒಳ್ಳೆಯದು ಅಂತ ಹೇಳಲಾಗುತ್ತದೆ. ಮನೆಯಲ್ಲೂ ಸಹ ಲಿಂಗವನ್ನು ಇಟ್ಟು ಪೂಜೆ ಮಾಡುವಂಥವರಿದ್ದರೆ ಲಿಂಗಕ್ಕೆ ಅಭಿಷೇಕವನ್ನು ಮಾಡಿ, ಸಿಹಿ ಪದಾರ್ಥವನ್ನು ಮಾಡಿ, ನೈವೇದ್ಯ ಸಹ ಮಾಡಿ ಪೂಜೆಯನ್ನು ಮಾಡಬಹುದು. ಕಾರ್ತಿಕ ಹುಣ್ಣಿಮೆಯನ್ನು ತಾರಕಾಸುರನ ವಧೆಯ ಖುಷಿಯನ್ನು ವ್ಯಕ್ತಪಡಿಸಲು ಆಚರಿಸಲು, ಅಂದರೆ ಊರಲ್ಲಿ ಎಲ್ಲ ದೀಪವನ್ನು ಹಚ್ಚಿ ಆಚರಿಸಲು ಪ್ರಾರಂಭಿಸಲಾಯಿತು ಅಂತ ಹೇಳಲಾಗುತ್ತೆ. ಇನ್ನು ಇದು ಕಾರ್ತಿಕ ಹುಣ್ಣಿಮೆಯ ಬಗ್ಗೆ ನನಗೆ ತಿಳಿದಿರುವಂಥ ಮಾಹಿತಿ ನಿಮ್ಮ ಜೊತೆ ಶೇರ್ ಮಾಡಿದ್ದೇನೆ. ಯಾರೆಲ್ಲ ಇನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಫ್ರೆಂಡ್ಸ್, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪ್ರತಿಯೊಂದು ವೀಡಿಯೋನ ನೋಡಿ, ಬೆಲ್ ಐಕಾನ್ನ ಪ್ರೆಸ್ ಮಾಡಿ. Thank you, thanks for watching.